ಹತ್ತು ಮೇಲಕ್ಕೆ ಹಂಗೆ ಹೋಗೋದ್ರೊಳಗೆ ಏನಾಗಲ್ಲ.
ತಲೆಯಲ್ಲಿತ್ತು ನಂದು.
ಅದ್ರಾಕ
ಕೊಡ್ಮ ಕೈ ಒಂದೆರಡು.
ಹ್ಞೂ ಹ್ಞೂ ನೋಡಿ, ನಾವೀಗ ಅವರೆಕಾಯಿ ಕೀಳ್ತಾ ಇದ್ದೀವಿ. ಇದು ಅವರೆಕಾಯಿನ ಚಿಟ್ಟೆಕಾಯಿ ಏನಿದು ಚಿಟ್ಟೆಕಾಯಿ ಅಂತ
ಥ, ನಿಂಗೂ ಗೊತ್ತಿಲ್ಲ ಒಮ್ಮೆ.
ನನಗೂ ಅವರೆಕಾಯಿ ಅಲ್ಲ ಇದು, ಅಂದರೆ ಚಿಟ್ಟೆಕಾಯಿ ಅಂತಾರೆ. ನಮ್ಮ ಕಡೆ ದೊಡ್ಡದಾಗಿರುತ್ತೆ ಚಿಟ್ಟೆಕಾಯಿ. ಇದು ಸಣ್ಣ ಸಣ್ಣದಾಗಿದೆ. ಇಷ್ಟೊಂದು ಕಿತ್ವಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದೇ ಮರ ನೋಡಿ, ಎಲ್ಲ ನೀಟಾಗಿ ನೋಡಿ. ಅಷ್ಟು ಸಣ್ಣದು ಕೀಳಬಾರ್ದು, ಸ ಇಷ್ಟು ಸಣ್ಣದೆಲ್ಲ ಕಿತ್ತರೆ ಹಾಳಾಗುತ್ತೆ.
ಅದು ನಾನು ತಿಂತೀನಿ.
ಸಣ್ಣ ಸಣ್ಣದು ಕೀಳಬಾರ್ದು, ದಪ್ಪ ದಪ್ಪ ಈ ಥರ ಇರೋದನ್ನು ಕೀಳು, ಆಯಿತಾ? ನೀಟಾಗೆಲ್ಲ ದೊಡ್ಡ ದೊಡ್ಡ ದೊಡ್ಡದೆಲ್ಲ ಬಿಸಾಕು ಕ್ಲೀನಾಗಿ. ನೋಡಿ, ಇದು ಒಂದೂವರೆ ಕೆ ಜಿ. ಎಲ್ಲಿ ತೋರಿಸ್ತೀನ? ಅದೇ ಅದರ ಬುಡ ನೋಡಿ, ಅದೇನೆ. ಈ ಸ್ಟೂಲ್ ಸಹಾಯದಿಂದ ಇಷ್ಟೆಲ್ಲ ಕಿತ್ತಿದ್ದೀವಿ ನೋಡಿ, ಎಷ್ಟೊಂದು ಕಿತ್ತಾಕಿದ್ದೀವಿ. ಇದು ಒಂದೂವರೆ ಕೆ ಜಿಗಿಂತ ಒಂದು ಕೆ ಜಿಗಿನ ಜಾಸ್ತಿ ಐತೆ. ಹಿಂಗೆ ನಮ್ಮ ಮಗಳು ಹಿಂಗೆ ಹಿಂಗೆ ಕಿತ್ತಾಕ್ಬಿಟ್ಟವಳೆ. ಕೆಳಗೆಲ್ಲ ಹೂವು ಎಲ್ಲ ಉದುರೋತು, ನೆಕ್ಸ್ಟ್ ಬರೋ ಜನ್ರೇಷನ್ ಎಲ್ಲ ಹೊರ್ಟೋಗೈತೆ. ಸದ್ಯಕ್ಕೆ ಇಳಿ ಸಾಕು, ಆಯ್ತಲ್ಲ. ಇವಾಗ ಇದನ್ನು ಪಲ್ಯ ಮಾಡಬೇಕು. ಪಲ್ಯ ಮಾಡಿ ಚಪಾತಿನೋ ಪೂರಿನೋ ಏನೋ ಒಂದು ಮಾಡೋಣ.
ಚಟ್ಟಲೋ ಮನು.
ಚೆಟ್ಟಲೋ ಮನು ಅಂತೆ, ಚೆಟ್ಟಲೋ ಮನು. ಹ್ಞೂ ಇಳಿ. ನೆಕ್ಸ್ಟ್ ಬಿಡಿಸ್ಕೊಳ್ಳೋಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ, ಈ ಕೊನೆ ತುಂಬ ಎತ್ತರಕ್ಕೆ ಹೋಗ್ಬಿಟ್ಟಿತ್ತು, ಈ ಕೊನೆ ತುಂಬ ಮೇಲಕ್ಕೆ ಹೋಗ್ಬಿಟ್ಟಿತ್ತು. ಅದಕ್ಕೆ ನೆಕ್ಸ್ಟ್ ಬಿಡಿಸ್ಕೊಳ್ಳೋಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಈ ಕೊನೆನೇ ಕಟ್ ಮಾಡಿದ್ದೀವಿ ಮುಚ್ಕೊಂಡು. ಇಳಿಬೇಡ ಇಳಿಬೇಡ ಇಳಿಬೇಡ, ಗಿಡ ಕಿತ್ತೋಗುತ್ತೆ. ಇದು ನೆಕ್ಸ್ಟ್ ಬಿಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಇದು ಅಷ್ಟೇ. ಇನ್ನೊಂದು ಒಳಗಡೆ ಎಲ್ಲ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀವಿ.
ನಿಮ್ಮ ಕಡೆ ಇದನ್ನೇನಂತಾರೆ ಅಂತ ಕಮೆಂಟ್ ಮಾಡಿ.
ಇದೊಂದು ಅವರೆಕಾಯಿ ಅಲ್ಲ, ಚಪ್ ಏನು ಚಿಟ್ಟೆಕಾಯಿನೇ. ಎಂಥ ಚಿಟ್ಟೆಕಾಯಿ ಅಂತ ಗೊತ್ತಿಲ್ಲ. ಬಲ್ತಿರೋದೀಗ ನೋಡಿ, ಇದು ಒಂದೊಂದೇ ಇರೋದು, ಎಲ್ಲ ಬರೀ ಎಳೆದು, ಬಾಡೋಗಿಲ್ಲ ಹುಳ.
ಬಾಡೋಗಿರೋದು ಇದು. ಬಾಡೋಗಿಲ್ಲ ನೋಡು. ಏ ಯಾಕೆ ಯಾಕೆ ಹ್ಞೂ ಯಾಕೆ ಯಾಕೆ? ಅಯ್ಯ.